ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುದೀಪ್ ರಾಮನಾಯ್ಕ್. ವಿಡಿಯೋವನ್ನು ಕೊನೆ ತನಕ ನೋಡಿ ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಈ ಪುಣ್ಯಕ್ಷೇತ್ರ ಋಷಿ ಅಗಸ್ತ್ಯರು ಹಲವು ವರ್ಷಗಳ ಕಾಲ ನಿರಂತರವಾಗಿ ತಪಸ್ಸನ್ನು ಮಾಡಿದ ಪಾವನ ಭೂಮಿಯಾಗಿದೆ. ಶತಶತಮಾನಗಳಿಂದ ಇಲ್ಲಿ ಹರಿಯುತ್ತಿರುವ ಮೂಲವೇ ಗೊತ್ತಿಲ್ಲದ ಜಲಧಾರೆಯಲ್ಲಿ ಸ್ನಾನವನ್ನು ಮಾಡಿದರೆ ಅತಿ ಕಠಿಣ ರೋಗ ರುಜಿನಗಳು ಸಹ ವಾಸಿಯಾಗುವುದು ಖಚಿತ. ಈ ಸ್ಥಳದ ಗುಹೆಯೊಂದರೊಳಗೆ ಶ್ರೀ ವೀರಭದ್ರ ಸ್ವಾಮಿಯು ಉದ್ಭವಿಸಿದ್ದು, ಜನಗಳ ಮೈಮೇಲೆ ಬರುವ ದುಷ್ಟಶಕ್ತಿಗಳನ್ನೆಲ್ಲ ನಾಶ ಮಾಡುವಷ್ಟು ಶಕ್ತಿಶಾಲಿ ದೇವರು ಇವರಾಗಿದ್ದಾರೆ. ಈ ಕ್ಷೇತ್ರವು ಧಾರ್ಮಿಕತೆಯ ಜೊತೆ ಜೊತೆಗೆ ಪ್ರಕೃತಿ ಸೌಂದರ್ಯದಿಂದಲೂ ತುಂಬಿ ತುಳುಕುತ್ತಿದೆ. ಈ ಪವಿತ್ರ ಪುಣ್ಯಕ್ಷೇತ್ರವೇ ಕಾಫಿ ನಾಡು ಚಿಕ್ಕಮಗಳೂರು ಜಿಲ್ಲೆಯ tharikere ತಾಲೂಕಿನ Kallathigiri. Kallathigiri ಸಹಜವಾಗಿ ಈ ತಾಣವು ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಚಿರಪರಿಚಿತ.
ಬೆಟ್ಟಗುಡ್ಡಗಳ ಔಷಧಿ ಶಕ್ತಿಯುಳ್ಳ ಮರಗಿಡಗಳ ನಡುವೆ ಹರಿಯುವ ಕಲ್ಲತ್ತಗಿರಿ ಜಲಪಾತದ ನೀರಿನಲ್ಲಿ ಸ್ನಾನವನ್ನು ಮಾಡಿದರೆ ಹಲವು ಕಾಯಿಲೆಗಳು ವಾಸಿಯಾಗಿ ಪುಣ್ಯವು ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆಯು ಯಾತ್ರಾರ್ಥಿಗಳಲ್ಲಿದೆ. ಆನೆಯ ಆಕಾರದಲ್ಲಿ ಧುಮ್ಮಿಕ್ಕುವ ಈ ಜಲಧಾರೆಗೆ ಧಾರ್ಮಿಕ ನಂಬಿಕೆಯು ಬೆಸೆದುಕೊಂಡಿದೆ. ಈ ಜಲಪಾತದ ನೀರು ಎಲ್ಲಿನಿಂದ ಹರಿದು ಬರುತ್ತದೆ ಎಂಬುದೇ ನಿಗೂಢ. ಸುಮಾರು 122 ಅಡಿ ಎತ್ತರದಿಂದ ಹಾಲ್ನೊರೆಯಂತೆ ಧುಮ್ಮಿಕ್ಕುವ ಈ ಜಲಪಾತದ ಸೊಬಗನ್ನು ಕಣ್ತುಂಬಿಕೊಳ್ಳುವುದೇ ಒಂದು ಸ್ವರ್ಗ ಸುಖ. ಕಲ್ಲತ್ತಗಿರಿಯ ಜಲಪಾತವನ್ನು ದೂರದಿಂದ ನೋಡಿದಾಗ ದೊಡ್ಡ ಹಾವಿನಂತೆ ಭಾಸವಾಗುತ್ತದೆ. ಆದ್ದರಿಂದ ಈ ಜಲಪಾತಕ್ಕೆ ಕಾಳಹಸ್ತಿ ಜಲಪಾತ ಎಂದು ಸಹ ಕರೆಯಲಾಗುತ್ತದೆ. ಶತಶತಮಾನಗಳಿಂದ ನಿರಂತರವಾಗಿ ಹರಿಯುತ್ತಿರುವ ಈ ಜಲಪಾತದ ಬಳಿ ದತ್ತಾತ್ರೇಯ, ಗಣಪತಿ, ಈಶ್ವರ ಪಾರ್ವತಿ, ಚೆನ್ನಕೇಶವನ ಜೊತೆ ಶಿಲಾಬಾಲಿಕೆಯರ ಉದ್ಭವ ಮೂರ್ತಿಗಳಿವೆ. ಅಗಸ್ತ್ಯ ಮಹಾಮುನಿಗಳು ಈ ಸ್ಥಳದಲ್ಲಿಯೇ ಹಲವಾರು ವರ್ಷಗಳ ಕಾಲ ತಪಸ್ಸು ಮಾಡಿದ್ದರಿಂದ ಧಾರ್ಮಿಕವಾಗಿ ಈ ಸ್ಥಳವು ಬಹಳ ಶ್ರೀಮಂತವಾಗಿದೆ. ಈ ಕ್ಷೇತ್ರದಲ್ಲಿ ಕಲ್ಲಿನ ಗುಹೆಯೊಳಗೆ ಉದ್ಭವ ಶ್ರೀ ವೀರಭದ್ರ ಸ್ವಾಮಿಯ ಮೂರ್ತಿಯೂ ಸಹ ಇದೆ. ಇಲ್ಲಿ ಹರಿಯುವ ಪವಿತ್ರ ಜಲಧಾರೆಯಲ್ಲಿ ಸ್ನಾನವನ್ನು ಮಾಡಿ ಶ್ರೀ ವೀರಭದ್ರ ಸ್ವಾಮಿಯನ್ನು ಪೂಜಿಸಿದರೆ ಮನುಷ್ಯರ ಮೈಮೇಲೆ ಆಗಮಿಸಬಹುದಾದಂತಹ ದುಷ್ಟಶಕ್ತಿಗಳು ನಿರ್ಮೂಲನೆಯಾಗುತ್ತವೆ ಎಂಬ ನಂಬಿಕೆ ಭಕ್ತಾದಿಗಳಲ್ಲಿದೆ. ಆದ್ದರಿಂದಲೇ ಹಲವಾರು ಮಂದಿ ಈ ಕ್ಷೇತ್ರಕ್ಕೆ ಆಗಮಿಸಿ ದೇವರ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಈ ಕ್ಷೇತ್ರದಲ್ಲಿ ಶ್ರೀ ವೀರಭದ್ರ ಸ್ವಾಮಿಗೆ ವಿಜಯನಗರ ಅರಸರ ಕಾಲದಲ್ಲಿ ದೇವಾಲಯವೊಂದನ್ನು ಕಟ್ಟಿಸಲಾಗಿದೆ. ಈ ದೇವಾಲಯದ ಮುಂಭಾಗದಲ್ಲಿಯೇ ಕಲ್ಲಿನಿಂದ ಕೆತ್ತಿದ 3 ಆನೆಗಳ ಮೂರ್ತಿಗಳಿವೆ. ಈ ಮೂರ್ತಿಗಳ ನೆತ್ತಿಯ ಮೇಲಿನಿಂದ ಜಲಪಾತದ ನೀರು ಧುಮ್ಮಿಕ್ಕಿ ಹರಿಯುತ್ತಿರುತ್ತದೆ. ಮಳೆಗಾಲದಲ್ಲಿ ದೇವಾಲಯದ ಮೇಲಿನಿಂದಲೂ ನೀರು ಸುರಿಯುತ್ತದೆ. ಈ ನೀರಿನಲ್ಲಿ ನೆನೆಯುತ್ತಲೇ ದೇವಾಲಯ ಪ್ರವೇಶಿಸಬೇಕಾಗುತ್ತದೆ. ಪ್ರತಿ ವರ್ಷವೂ ಏಪ್ರಿಲ್ ಮೇ ತಿಂಗಳಿನಲ್ಲಿ 3 ದಿನಗಳ ಕಾಲ ಶ್ರೀ ವೀರಭದ್ರ ಸ್ವಾಮಿಯ ಜಾತ್ರಾ ಮಹೋತ್ಸವ ನೆರವೇರುತ್ತದೆ. ಈ ಸಂದರ್ಭದಲ್ಲಿ ಆಗಮಿಸುವ ಉಳಿದುಕೊಳ್ಳಲು ದೊಡ್ಡ ಸಮುದಾಯ ಭವನ ಮತ್ತು ಊಟ ತಿಂಡಿಗಳ ವ್ಯವಸ್ಥೆಯೂ ಸಹ ಇಲ್ಲಿರುತ್ತದೆ.
ಭಕ್ತಾದಿಗಳಿಗೆ
ಇಲ್ಲಿಗೆ ಆಗಮಿಸುವ ಪ್ರವಾಸಿಗರಲ್ಲಿ ಶಾಲಾ ಮಕ್ಕಳೇ ಹೆಚ್ಚು.
ಹಲವು ಶಾಲೆಗಳು
ಏಕೆಂದರೆ ಈ ಕಲ್ಲತ್ತಗಿರಿಗೆ ವರ್ಷಂಪ್ರತಿ ಪ್ರವಾಸವನ್ನು ಹಮ್ಮಿಕೊಳ್ಳುತ್ತಿರುತ್ತವೆ.
ಈ ಸ್ಥಳವು ಸೊಗಸಾದ ತಾಣ ಮಾತ್ರವಲ್ಲದೆ ಚಾರಣಿಗರಿಗೂ ಸಹ ಸೂಕ್ತ ಸ್ಥಳವಾಗಿದೆ. ಚಾರಣಿಗರು ಹತ್ತಿರದ ಬೆಟ್ಟಗಳು ಹಾಗೂ ಪರ್ವತಗಳಲ್ಲಿ ಚಾರಣವನ್ನು ಮಾಡಿ ಕಣಿವೆಗಳ ವಿಹಂಗಮ ನೋಟವನ್ನು ಸವಿಯಬಹುದಾಗಿದೆ. ಕಲ್ಲತಗಿರಿಯ ಸುತ್ತಲೂ ಮಲೆನಾಡಿನ ಅನೇಕ ಬಗೆಯ ಅಮೋಘ ಪಕ್ಷಿ ಸಂಕುಲಗಳಿವೆ. ಆದ್ದರಿಂದಲೇ ಈ ಸ್ಥಳವು ವನ್ಯಜೀವಿ ಛಾಯಾಗ್ರಾಹಕರಿಗೆ ಹೇಳಿ ಮಾಡಿಸಿದ ತಾಣವಾಗಿದೆ. ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ಯಥೇಚ್ಛವಾಗಿ ಹಣವನ್ನು ಸುರಿದು ವಾಟರ್ ಪಾರ್ಕ್ಗಳಿಗೆ ತೆರಳಿ ಮದ ಪಡುವ ಬದಲು ಪ್ರಕೃತಿಯ ನಡುವಿನಲ್ಲಿ ಕಲ್ಲತಗಿರಿಯಂತಹ ಸ್ಥಳಗಳಿಗೆ ತೆರಳಿದರೆ ತನುಮನಕ್ಕೆ ಹಿತವಾಗುವ ಜೊತೆ ಜೊತೆಗೆ ಜೇಬಿಗೆ ಕತ್ತರಿ ಬೀಳುವುದು ತಪ್ಪುತ್ತದೆ. ವಿಷಾದದ ವಿಷಯವೆಂದರೆ ಈ ಸ್ಥಳದಲ್ಲಿ ಬರಿಗಾಲಲ್ಲಿ ಓಡಾಡುವಂತಿಲ್ಲ. ಏಕೆಂದರೆ ಮಲ್ಯನ ಅಭಿಮಾನಿಗಳು ಮದ್ಯವನ್ನು ಸೇವಿಸಿ ಎಲ್ಲೆಂದರಲ್ಲಿ ಬಾಟಲ್ಗಳನ್ನು ಹೊಡೆದು ಹಾಕಿ ಹೋಗಿರುತ್ತಾರೆ. ಈ ಸ್ಥಳದಿಂದ ಕೇವಲ 10 ಕಿಲೋಮೀಟರ್ ದೂರದಲ್ಲಿಯೇ kemangundi ಇದೆ. ದೂರದ ಶಿಮ್ಲಾ ಮನಾಲಿಯನ್ನೇ ನಾಚಿಸುವಂತಹ ಹಿಮ ಹೊದ್ದ ವಾತಾವರಣವಿರುವ ಕೆಮ್ಮಣ್ಣಗುಂಡಿಯನ್ನು ಸಹ ಕಲ್ಲತ್ತಗಿರಿಗೆ ಬರುವ ಪ್ರವಾಸಿಗರು ಭೇಟಿ ನೀಡುತ್ತಿರುತ್ತಾರೆ. ಕಲ್ಲತ್ತಗಿರಿ ತೆರಳಿದ ಪ್ರವಾಸಿಗರು ಕೆಮ್ಮಣ್ಣುಗುಂಡಿಯ ಜೊತೆ ಜೊತೆಗೆ ಮುತ್ತೋಡಿ ಅರಣ್ಯಾಲಯ, ಬಾಬಾ ಬುಡನ್ಗಿರಿ, mulyanagiri, ಬೇಲೂರು ಹಳೆಬೀಡುಗಳನ್ನು ಸಹ ನೋಡಿ ಬರಬಹುದಾಗಿದೆ. ಕಲ್ಲತ್ತಗಿರಿಯು ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಭದ್ರಾವತಿಗಳ ಮಧ್ಯಭಾಗದಲ್ಲಿರುವುದರಿಂದ ಇಲ್ಲಿಗೆ ತಲುಪಲು ಸಾರಿಗೆ ಸಂಪರ್ಕವು ಅತ್ಯುತ್ತಮವಾಗಿದೆ. ಕಲ್ಲತ್ತಗಿರಿ ಜಲಪಾತವು ಬೆಂಗಳೂರಿನಿಂದ ಸುಮಾರು 245 ಕಿಲೋಮೀಟರ್ ದೂರದಲ್ಲಿದ್ದು, ರೈಲಿನಲ್ಲಿ ಪ್ರಯಾಣ ಮಾಡುವವರಿಗೆ ಹತ್ತಿರದ ರೈಲ್ವೆ ನಿಲ್ದಾಣ ಬೀರೂರು ರೈಲ್ವೆ ನಿಲ್ದಾಣ. ರಾಜಧಾನಿ ಬೆಂಗಳೂರಿನಿಂದ ರಸ್ತೆ ಮಾರ್ಗದಲ್ಲಿ ತೆರಳುವವರಿಗೆ ಬೆಂಗಳೂರು, ತಿಪಟೂರು, ಕಡೂರು, ಬೀರೂರು ಮಾರ್ಗವಾಗಿ ರಾಷ್ಟ್ರೀಯ ಹೆದ್ದಾರಿ 206ರ ಮುಖಾಂತರ ತೆರಳಬಹುದಾಗಿದೆ. ಪ್ರವಾಸಿ ತಾಣವಲ್ಲದೆ ಧಾರ್ಮಿಕ ನೆಲೆಯಾಗಿರುವ ಕಲ್ಲತ್ತಗಿರಿಯ ಜಲಧಾರೆಯು ಹಾಗೂ ವೀರಭದ್ರನ ನೆಲೆಯನ್ನು ಪರಿಚಯಿಸಿಕೊಂಡ ನಮಗೆ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೇಳಿಕೊಳ್ಳುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಿದ್ದೇವೆ.